ಜೋಡಿ ಕಲಾವಂತರು ಶಾಂತ ಅಕ್ಕೋರು ಬಾಳ ಚಂದ, ಬಾಳ ಮಾರ್ಮಿಕವಾಗಿ, ಉತ್ತಮ ರೀತಿಯಾಗಿ ಮಾತಾಡಿ ಆ ನಮ್ಮ ದೈವದ ಅಪೇಕ್ಷೆಯನ್ನ ತಗೊಂಡ ಏನ್ ಮಾಡಿದ್ರಪ್ಪ ಅಂತಂದ್ರ ಜಾನಪದನ ಅವ್ರು ಹಾಡ್ಯಾರ.
ಹಾ. ಹಾಡಿ. ಏ, ಹಾಡ್ಯಾರಲ್ಲ.
ಅದಕ್ಕಲ್ಲೇ ಒಂದು ಮಾತು, ಪಟ್ಟೂರು ಕರ್ನಾಟಕ ಅಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ ಅಂತೇಳಿ ಜಾನಪದ ಹಾಡಿದ್ರ ಅವರು.
ಹಾ, ಬರೋಬರ್ ಇದವ್ರು.
ಯಾಕಪ್ಪ ಅಂತಂದ್ರ ಹಳಿ ಜಾನಪದಗಳು ಇವು ಹಳಿವಾಗಿ ಹೋಗ್ಯಾವ.
ಇನ್ನು ಹೊಸ ಹಾಡ್ಬೇಕಾಯ್ತನ್ರಿ?
ಟ್ರೆಂಡಿಂಗ್ ಜಾನಪದಗಳು ಹಾಡಬೇಕಾಗ್ಯಾದ.
ಹಾ.
ಈಗ ಹೊಸ ಬಂದಾವು. ಈಗ ಹೊಸದು ಯಾವ್ದು ಬಂದದ ಕೇಳು.
ಯಾವಾದವ?
ನೀ ಚಸ್ಮಾ ಹಾಕಿ ಚಂದ ಕಾಣ್ತೀಯ ಓರಾಕಿ, ಚಸ್ಮಾ ಹಾಕಿ ಚಂದ ಕಾಣ್ತೀಯ ಓರಾಕಿ, ನೀ ಶೀದ ಸಾದ ಹುಡುಗಿ ಎಲ್ಲ ಶೇಟ್ಯಾನಾಕಿ, ನೀ ಶೀದ ಸಾದ ಹುಡುಗಿ ಎಲ್ಲ ಶೇಟ್ಯಾನಾಕಿ, ಏ ಮೊಣಕಾಲ ಮಟ್ಟ ಪ್ಯಾಂಟ ಹಾಕೋ ಪ್ಯಾಟ್ಯಾನಾಕಿ, ಮೊಣಕಾಲ ಮಟ್ಟ ಪ್ಯಾಂಟ ಹಾಕೋ ಪ್ಯಾಟ್ಯಾನಾಕಿ. ಸಿದ್ಧರು ಮಾಡಿದ ಕತೆ ಸಾರ ಹಾಡುವೆ ನಾ ಪೂರ್ಣ.
ಹಾಲ ಮಾತಾದ ಕತ್ತಿ ಹಾಡುವ ಹಾಸನ.
ಕಬ್ಬನದರ ಮಾಪಿ ಮಾಡರಿ ಜಾನ.
ಹಾಡುವೆ ಇಲ್ಲದೆ ಏನು
ವ್ಯಾಸನ. ಹಾಡುವೆ ಇಲ್ಲದೆ ಏನು
ವ್ಯಾಸನ.
ಸತ್ಯ ಸಿದ್ಧರು ಮಾಡಿದ ಕತೆ ಸಾರ ಹಾಡುವೆ ನಾ ಪೂರ್ಣ. ಹಾಲ ಮತ್ತಾದ ಕತ್ತೆ ಹಾಡುವೆ ಹಸನ ತಪ್ಪ ನಾದರ ಮಾಪಿ ಮಾಡರೆ ಜನ. ಹಾಡುವೆ ಇಲ್ಲದೆ ಏನು ವ್ಯಸನ, ಹಾಡುವೆ ಇಲ್ಲದೆ ಏನು ವ್ಯಸನ. ಏ ಸತ್ಯ ಸಿದ್ಧರು ಮಾಡಿದ ಕತೆ ಸಾರ ಹಾಡುವೆ ನಾ ಪೂರ್ಣ.
ಹಾಲ ಮಾತಾದ ಕತಿ ಹಾಡುವೆ ಹಸನ. ಪಾಪನ
ಮಾತಿ ಮಾಡ್ಯಾರಿ ಜನ.
ಹಾಡುವೆ ಇಲ್ಲದೆ ಏನು ವ್ಯಾಸನ, ಹಾಡುವೆ ಇಲ್ಲದೆ ಏನು ವ್ಯಾಸನ.
ಸತ್ಯ ಸಿದ್ಧರು ಮಾಡಿದ ಕತೆ ಸಾರ ಹಾಡುವೆನ
ಪೂರ್ಣ.
ಏ
ಏ ಹಾಲ ಮತದ ಕತಿಯಾಡುವೆ ಹಸನ. ಅಪ್ಪನದ
ಮಾತಿ ಮಾಡ್ಯಾರಿ ಜಾನ.
ಹಾಡುವೆ ಇಲ್ಲದೆ ಏನು ವ್ಯಾಸರ, ಹಾಡುವೆ ಇಲ್ಲದೆ ಏನು ವ್ಯಾಸರ. ಸತ್ಯ ಸೇತರು ಮಾಡಿದ
ಕತಿ ಸಾರ.
ಹಾಡುವೆ ನಾ ಪೂರ್ಣ.
ಏ ಗುರುವಿನ ಭಕ್ತಿ ಮಾಳಪ್ಪ ಮಾಡತ್ತೇವ ಶರಣೋಣ. ಏ ಏ ಪಾಂಡವರ ಕೋಟೆ ಹೋವ ಬೇಡನ ಬೇರಣ ತರಲಾಕ ಹೊಂಟಾನೋ ಮಾಳಣ್ಣ, ತರಲಾಕ ಹೊಂಟಾನೋ ಮಾಳಣ್ಣ. ಗುರುವಿನ ಸಲುವಾಗಿ ಸಿದ್ಧ ಮಾಳಿಂಗ ರಾಯ ಮುಡುಪಾಗಿಟ್ಟನು ಪ್ರಾಣ.
ಹಾಲ ಮತದ ಕತ್ತಿಯಾಡುವೆ ಹಸನ. ತಪ್ಪನದರ ಮಪಿ ಮಾಡರಿ
ಜಾನ.
ಹಾಡುವೆ ಇಲ್ಲದೆ ಏನು ವ್ಯಸನ, ಹಾಡುವೆ ಇಲ್ಲದೆ ಏನು ವ್ಯಸನ. ಸತ್ಯ ಸೇತರು ಮಾಡಿದ ಕತಿ ಸಾರ ಹಾಡುವೆ ನಾ ಪೂರ್ಣ.
ಏ ಹೋಮದ ಕಂಬಳಿ ಹೆಗಲಿಗೆ ಹೊತ್ತನ ನೇಮದ ಬ್ಯಾತ್ತ ಕೈಯಾಗ ಹಿಡದನ ಹೂವಿನ ದುರಡಿ ಮುಂಗೈಗೆ ಹಾಕ್ಯಾನ. ಹೂವಿನ ದುರಡಿ ಮುಂಗೈಗೆ ಹಾಕ್ಯಾನ. ಹೋಗಿ ತರತೇನೆ ಗುರುವೆ ನಿನ್ನ ದಯ ನನಗ ಇರಲಪ್ಪ ಕಡೆ ತಾನ.
ಹಾಲ ಮತದ ಕತ್ತಿಯಾಡುವೆ ಹಸನ
ತಪ್ಪನಾದರ ಮಾತು ಮಾಡರಿ ಜಾರ.
ಮಾಡರೆ ಹಾಡುವೆ ಇಲ್ಲದೆ ಏನು ವ್ಯಸನ, ಹಾಡುವೆ ಇಲ್ಲದೆ ಏನು ವ್ಯಸನ. ಸತ್ಯ
ಮಾಡಿದ ಕತೆ ಸರ.
ಆಡುವೆ ನಾ ಪೂರ್ಣ.
ಏ ಸಾಗಿ ಹೋಗ್ಯಾನೋ ಪಾಂಡವರ ಕೋಟೆ ತಾನ. ಏ ಏ ಕೋಟೆಗೆ ಕೀಲೆ ಹಾಕಿದ ಕ್ಷಣ ಮಾಳಣ್ಣ ನೋಡ್ಯಾನೋ ತಕ್ಷಣ. ಮಾಳಣ್ಣ ನೋಡ್ಯಾನೋ ತಕ್ಷಣ. ಬಂಡಾರ ಹೊಡೆದು ಒಕ್ಕಿನ ಕೇಲಿ ಮುರಿದ ಎಂತ ಸತ್ಯ ಶರಣ.
ಆಲ ಮತದ ಕತೆ ಆಡುವೆ ತಪ್ಪನಾದರ ಮಾಪಿ ಮಾಡರೆ ಜನ.
ಏ
ಹಾಡುವೆ ಇಲ್ಲದೆ ಏನು ವ್ಯಸನ, ಆಡುವೆ ಇಲ್ಲದೆ ಏನು ವ್ಯಸನ. ಸತ್ಯತೇತರ ಮಾಡಿದ ಕತೆ ಸರ
ಹಾಡುವೆನ
ಪೂರ್ಣ.
ಏ ಸಿಟ್ಟಿಗೇರಿ ಬಂದಾನ ಭೀಮಸೇನ, ಮಾಳಪ್ಪ ಹೊಡಿಲಾಕತ್ತಾನ ಗದ ಎತ್ತನ, ಅಂತರಲೆ ಗದನೆ ಕ್ಷಣ, ಅಂತರಲೆ ಗದನೆ ಕ್ಷಣ. ಏ ಪಾಂಡವರ ಭೀಮ ಮ್ಯಾಲಿನ ಗದ ನೋಡಿ ಗಾಬ್ರಿಗೆ ನಿಂತಾನ.
ಆಲ ಮತದ ಕತೆ
ಆಡುವೆ
ತಪ್ಪನದರ ಮತಿ
ಮಾಡರಿ ಜನ.
ಆಡುವೆ ಇಲ್ಲದೆ ಏನು ವ್ಯಸನ, ಆಡುವೆ ಇಲ್ಲದೆ ಏನು ವ್ಯಸನ. ಸತ್ಯತೇತರ
ಮಾಡಿದ ಕತಿ ಸರ್ ಹಾಡುವೆನ
ಪೂರ್ಣ.
ಏ ಕೋಪದ್ಯಾನ, ಏ ಕೋಪದ್ಯಾನ ಪಾಂಡವರ ಭೀಮಣ್ಣ, ಏ ಏ ಮಾಳಿಂಗರಾಯನ ಸುತ್ತ ಮಂಡಲ ಕೊರದನ, ಧರ್ಮರಾಜ ತಮ್ಮಗ ಕರಶಾನ, ಧರ್ಮರಾಜ ತಮ್ಮಗ ಕರಶಾನ. ಆ ಏ ಆದ ಕಥೆಯಲ್ಲ ತಮ್ಮ ಭೀಮಸೇನ ಅಣ್ಣಗ ಹೇಳ್ಯಾನ.
ಆಲ ಮತದ ಕತೆ ಆಡುವೆ ವ್ಯಸನ. ತಪ್ಪನದರ ಮತಿ ಮಾಡರಿ ಜನ.
ಓಹೋ.
ಆಡುವೆ ಇಲ್ಲದೆ ಏನು ವ್ಯಸನ, ಆಡುವೆ ಇಲ್ಲದೆ ಏನು
ವ್ಯಸನ.
ಸತ್ಯತೇತರ ಮಾಡಿದ ಕತೆ
ಹಾಡುವೆನ ಪೂರ್ಣ.
ಏ ಧರ್ಮರಾಜ, ಧರ್ಮರಾಜ ಮಾಳಿಂಗರಾಯನ ಕರದನ, ಏ ಏ ಕ್ಷಮೆ ಕೇಳಿ ಹಿಡದನ ಶಬ್ದನ ಚರಣ, ಶಬ್ದನ ಚರಣ, ಶಬ್ದನ ಚರಣ. ತಪ್ಪೈತೆಂದು ಮಾಡಿ ನಿಂತಾನ ಶರಣ, ತಪ್ಪಾಯ್ತೆಂದು ಮಾಡಿ ನಿಂತಾನ ಶರಣ. ಏ ಪಾಂಡವ್ರ ಕೋಟಿ ಒಳಗ ಶಬ್ದ ಮಾಳಿಂಗರಾಯ ತೋರ್ಯಾನ ತನ ಕಿರಣ.
ಆಲ ಮತನ ಕತಿ ಆಡುವೆ. ತಪ್ಪನದರ ಮಾಪಿ ಮಾಡರಿ ಜನ. ಆಡುವ ಇಲ್ಲದೆಯನು ವ್ಯಸನ, ಆಡುವ ಇಲ್ಲದೆಯನು ವ್ಯಸನ. ಸತ್ತ ಮಾಡಿದ ಕತಿತರ.
ಕತೆ ಸರ್ ಆಡುವೆನ ಪುರುನ.
ಏ ಕರಜಿಗೆ ಜಗದಾಗ, ಕರಜಿಗೆ ಜಗದಾಗ ಆಗ್ಯದ ವಾಯನ. ಏ ಪರಮದೇವರ ಅಲ್ಲಿ ಮಾಡ್ಯಾನ ಸ್ಥಾಪನ. ನಮ್ಮ ಮೇಲ ಗುರುವೇನಂತ ಕರುಣ, ನಮ್ಮ ಮೇಲ ಗುರುವೇನಂತ ಕರುಣ. ಏ ಕಂದ ಬೋರಮನ ಕವನ ಕೇಳಿದರ ಸುರದಾಗ ಮುತ್ತ ರತ್ನ.
ಆಲಮತನ ಕತಿ ಆಡುವೆ ತಪ್ಪನದರ ಮಾಪಿ ಮಾಡರಿ ಜನ. ಆಡುವ ಇಲ್ಲದೆಯನು ವ್ಯಸನ, ಆಡುವ ಇಲ್ಲದೆಯನು ವ್ಯಸನ.
ಸತ್ಯ ಸಿದ್ಧರ ಮಾಡಿದ ಕತೆ ಸರ್ ಆಡುವೆನ ಪುರುನ.
ಆಡುವೆ
ಏ ಕರಜಿಗೆ ಜಗದಾಗ ಆಗ್ಯದ ವಾಯನ. ಏ 4ನೇ ತಾರೀಕು ಹೋಗೋದು ಜಗಜಾಣತಾನ, ಹಾಡಿಕೆ ಯಾಗೋದು ಬೆಳತಾನ, ಹಾಡಿಕೆ ಯಾಗೋದು ಬೆಳತಾನ. ಏ ಜಿಗಜೇಣಿ ಲಕ್ಷ್ಮಣನ ನಮ್ಮ ಜೋಡಿ ಬರ್ತಾರ ಮಾಡ್ದಕ ಗಾಯನ.
ಕಾಲ ಮತನ ಕತಿ ಆಡುವೆ ತಪ್ಪನದರ ಮಾಪಿ ಮಾಡರಿ ಜನ. ಆಡುವ ಇಲ್ಲದೆಯನು ವ್ಯಸನ, ಆಡುವ ಇಲ್ಲದೆಯನು ವ್ಯಸನ.
ಓಹೋ.
ಸತ್ತ ಚಿತ್ತರ ಮಾಡಿದ ಕಥತರ
ಆಡುವೆನ ಪುರುನ.
ಏ ಪಟ್ಟಣ ಜಗದಾಗ ಆಗ್ಯದ ವಾಯನ, ಲಕ್ಷ್ಮೀ ದೇವಿಯಲ್ಲಿ ಮಾಡ್ಯಾಳ ಸ್ಥಾಪನಾ. ತಮ್ಮ ಮಹಾತ್ಮರೊಂದ್ ಕಡೆ ಮಾತನ್ನೇ ಹೆಂಗ ಹೇಳ್ತಾರಲ್ಲ,
ಏನ್ ಹೇಳ್ಯಾರ ಇವ ಮಾತ?
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಮಗಳಲ್ಲ.
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು.
ಬಾಳೆಯ ದಿಂಡು ತೋಳಲ್ಲ ತೊಲೆಯಲ್ಲ. ತುಂಬಿದ ಸಭಾ ಕೆಡಸಿ ಮಾತಾಡೋರಿಗೆ ಮನುಷ್ಯ ಅಲ್ಲಕ್ಕ ಬರೋದಿಲ್ಲ ಅಂತಕ್ಕಂತ ಮಾತು ಹೇಳ್ಯಾರ ಅವ್ರು.
ಇದೇ ಮಾತು ಯಾಕೆ ಹೇಳ್ಯಾರವ?
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ,
ಯಾಕೆ ಹೇಳುದು ಈ ಮಾತ?
ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರು ಶಾಂತ ಅಕ್ಕೋರು ಬಹಳ ಚಂದ ಬಹಳ ಮಾರ್ಮಿಕವಾಗಿ ಉತ್ತಮ ರೀತಿಯಾಗಿ ಮಾತಾಡಿ ಆ ನಮ್ಮ ದೈವದ ಅಪೇಕ್ಷೆಯನ್ನ ತಗೊಂಡ ಏನ್ ಮಾಡಿದ್ರಪ್ಪ ಅಂತಂದ್ರ ಜಾನಪದನ ಅವ್ರು ಹಾಡ್ಯಾರ.
ಹಾ, ಹಾಡಿ ಏ ಹಾಡ್ಯಾರಲ್ಲ.
ಅದಕ್ಕಲ್ಲೇ ಒಂದು ಮಾತು ಹೆಂಗ ನೆನಪಿ ಬರ್ತೈತಿಪ್ಪ ಅಂತಂದ್ರ, ಆಗಿನವ್ರ ಹಾಡುದೇ ಬೇರೆ, ಈಗಿನವ್ರ ಹಾಡುದೇ ಬೇರೆ ಆಗ್ಯದ.
ಏನಿವ ಮಾತ? ಏನಾಗ್ಯದಿವ ಈಗ?
ಆಗಿನವ್ರ ಕಲಾವಂತರ ಜೇವೂರ ಗೌಡ್ರಾಗಲಿ, ಹೈನಾಳ ಚಂದ್ರ ಮುತ್ಯಾರಾಗಲಿ, ಮಾಳಿಂಗರಾಯನ ಗುಡಿ ಮುಂದೆ ದಿಮ್ಮಿಟ್ಟ ಮಾರ್ಗ ಹಚ್ಚಿ ಬಿಟ್ರಪ್ಪ ಅಂತಂದ್ರ ದೇವರ ಕೊಳ್ಳಗ ಕಟ್ಟಿದ ಕಂಠಮಾಲಿ ಏರೋದು ಇಳಿದು ಮಾಡ್ತೇತು ತಮ್ಮ.
ಹಾ. ಏನಾತಿತ್ತು? ಆಗಿನ ಜೇವ್ರಗೌಡ್ರ ಹಾಡಾಗ.
ಹೌದು.
ಈಗ ನೀವು ಹಾಡ್ಲಕತ್ತಿರ್ಲೆ ಶಾಂತ ಅಕ್ಕೋರ್, ನೀವು.
ಏನಾಗ್ತದ?
ನೀವು ಹಾಡ್ಲತ್ತನ ಗೋರ್ಷಾದಾಗ ದೇವ್ ಎದ್ದು ಕುಣಿಲಕತ್ತಾವ ಓ ಬಾಬಾ.
ಅದಕ್ಕ ತಮ್ಮ, ಮಾತನ್ನ ಹೆಂಗ ನೆನಪಿ ಬರ್ತದಪ್ಪ ಅಂತಂದ್ರ, ಜೇವೂರ ಗೌಡರು ಜೈಬೇರಿ ಹೊಡೆದಾರೋ ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ.
ಆ. ಏನು? ಹಾ.
ಹೈನಾಳ ಮುತ್ಯಾಗಂದ್ರ ಹಾಲ ಮತ್ತದ ಹುಲಿ.
ಹುಲಿ ಹುಲಿ.
ಕರಜಿಗೆ ಹಾವಣ್ಣ ಹಾಡಾಕ ಬಲು ಜಾನ ಕೇಳ್ರಿ ಮಾರ್ಗದಲ್ಲಿ.
ಹೌದು.
ಮಾರ್ಗ ಹಾಡಿಯವರು ಮೈಮಾತೋರರು ಕೇಳ್ರಿ ಸತ್ಯ ಸಂಘದಲ್ಲಿ.
ಹೇ ಹೇ.
ರೋಗಿ ಶಾಂತಿಲಿಂಗ ಕೂಗಿ ಉಳಿಸ್ಯಾರ ಜಗದಾಗ ಕಾವ್ಯದ ಕಲಿ.
ಹೌದೌದು.
ಕಂಠ ನೋಡಿ ಬಂಟ ಅಂದ್ರು ಇಂಗಳೇಶ್ವರ ಶ್ರೀಶೈಲ ಕಾಕಾಗ ಕರ್ನಾಟಕದ ಕೋಗಿಲಿ.
ಹೌದು.
ಮುತ್ತಿನಂತ ಮಾತ ಮತ್ತೊಮ್ಮೆ ಕೇಳ್ಬೇಕ ನಮ್ಮ ಸೊನ್ಯಾಳ ಹನುಮಂತ ಗೌಡ್ರ ಬಾಯಿಲಿ ಅಂತಕ್ಕಂತ ಮಾತು ಹೇಳ್ಯಾರ.
ಹೇಳ್ಯಾರ ಇವ ಮಾತು ಹೇಳ್ಯಾರಲ್ಲ.
ಯಾಕಪ್ಪ ಅಂತಂದ್ರ ತಮ್ಮ, ಜೇವೂರ ಗೌಡ್ರು ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಜೇವೂರ ಗ್ರಾಮದೊಳಗ ಪಂಚಮಸಾಲಿ ಸಮಾಜದೊಳಗ ಹುಟ್ಟಿದ್ರು ಸಹಿತ ಹಾಲು ಮತದ ಡೊಳ್ಳಿನ ಪದವನ್ನ ಹಾಡಿ ಸಾವಿರಾರು ಮ್ಯಾಳಿಗೆ ಅವರ ಗುರುವಾಗಿ ಹೋದ್ರ ಯಾರು?
ಹಾ. ಹೌದು. ಹಾ. ಯಾರವ?
ಜೇವೂರ ಗೌಡ್ರದ ಯಾರಪ್ಪ ಅಂತಂದ್ರ ಚನ್ನಬಸಪ್ಪ ಗೌಡ್ರ ತಮ್ಮ.
ಹೌದೌದಲ್ಲ.
ಅದಕ್ಕ ಇರ್ಲಿ, ಆಗಿನ ಕಲಾವಂತರಿಗೆ ಈಗಿನವ್ರ ಕಲಾವಂತರಿಗೆ ಬಹಳ ವ್ಯತ್ಯಾಸ ಅದ.
ಏ ಬಾಳ ಫರಾಕ್ ಅದಾವ.
ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ನನ್ನ ತಾಯಿ ಬಳಗು ಬಹಳ ಚಂದ ಕೂಡ್ಯಾದ, ತಂದೆ ಬಳಗು ಬಹಳ ಚಂದ ಕೂಡ್ಯಾದ.
ಏ ಕುಡಿಯೋದಲ್ಲ.
ಹೆಂಗ ನನ್ನ ದೈವ ಕೂಡ್ಯಾದಪ್ಪ ಅಂತಂದ್ರ,
ಹೆಂಗ್ರಿವ ದೈವ?
ದೇವಲೋಕದೊಳಗ ಇಂದ್ರ ಸಭಾ ಕೂಡಿದಂಗ ನನ್ನ ದೈವ ಕೂಡ್ಯಾದ.
ದೇವಲೋಕದ ಇಂದ್ರ ಸಭಾ ಹಿಂಗೆ ಕುಂಡಿರ್ತಿತ್ತ ನೀವು ಇಲ್ಲಿ ಯೂಟ್ಯೂಬ್ ಇದು ಚಾನಲ್ ಹಿಡ್ಕೊಂಡು.
ಏಯ್, ಹಂಗಲ್ಲ.
ಆ. ಹೆಂಗವ?
ನೀ ತಪ್ಪದಿಳಿಯಾಕ ಹೋಗಬೇಡ ತಮ್ಮ.
ಏ ಇಲ್ಲ ಅವಳು.
ಆ ದೇವಲೋಕಕ್ಕ ಮತ್ತ ದೈವಕ್ಕ ಹೋಲಿಸ್ಯಾರ.
ಹೌದ್.
ಇವತ್ತಿನ ದಿವಸ ಹಾಲ ಮತದ ಸಿದ್ಧರು ಸಿದ್ಧಾಟಿ ಈ ವಿಷಯಗಳನ್ನ ಕೇಳೋಗೋಸ್ಕರವಾಗಿ ನನ್ನ ತಂದಿ ಬಳಗ ಕೂಡ್ಯಾದ.
ಹೌದೌದಲ್ಲ.
ಅಧ್ಯಾತ್ಮದ ಹಾಡುಗಳು ಅನುಭವದ ಮಾತುಗಳನ್ನ ಕೇಳೋಗೋಸ್ಕರವಾಗಿ ನನ್ನ ತಾಯಿ ಬಳಗದವ್ರು ಕುಂತಾರ.
ಹಾ.
ಆ ಜಾನಪದಗಳ ಹಾಡ್ರಿ, ಜಾನಪದ ಶೈಲಿ ಒಳಗ ಹಾಡುಗಳನ್ನ ಹಾಡ್ರಿ ಅಂತೇಳಿ ನಮ್ಮ ಅಣ್ಣನ ಬಳಗದವರು ಕೂತಾರ.
ಏ ಕುಡಿಯಾರಲ್ಲ.
ಇವತ್ತಿನ ದಿವಸ ಎಲ್ಲಾ ತರ ನಾವು ಮಾಡ್ಕೋತ ಹೋಗ್ಬೇಕಾಗ್ಯದ.
ಹೌದ್.
ನಮ್ಮ ಅಕ್ಕವ್ರ ಜಾನಪದ ಹಾಡಿದ್ರ, ಅವ್ರು ಏನ್ ಹಾಡಿದ್ರು?
ಏನಂತ ಹೇಳ್ಯಾರವ?
ನಿನ್ನ ಕೊಟ್ಟೂರು ಕರ್ನಾಟಕ ಅಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ ಅಂತೇಳಿ ಜಾನಪದ ಹಾಡಿದ್ರ ಅವರು.
ಹಾ, ಬರೋಬರ್ ಅವ್ರು.
ಆ ಯಾಕಪ್ಪ ಅಂತಂದ್ರ ಹಳಿ ಜಾನಪದಗಳು ಇವು ಹಳಿವಾಗಿ ಹೋಗ್ಯಾವ.
ಇನ್ನು ಹೊಸ ಆಡ್ಬೇಕಾಯ್ತನ್ರಿ?
ಟ್ರೆಂಡಿಂಗ್ ಜಾನಪದಗಳು ಹಾಡಬೇಕಾಗ್ಯದ.
ಹಾ.
ಈಗ ಹೊಸ ಬಂದಾವು, ಈಗ ಹೊಸದು ಯಾವ್ದು ಬಂದದ ಕೇಳು.
ಯಾವಾದವ?
ನೀ ಚಸ್ಮಾ ಹಾಕಿ ಚಂದ ಕಾಣ್ತೀಯ ಓರಾಕಿ, ಚಸ್ಮಾ ಹಾಕಿ ಚಂದ ಕಾಣ್ತೀಯ ಓರಾಕಿ, ನೀ ಶೀದ ಸಾದ ಹುಡುಗಿ ಎಲ್ಲ ಶೇಟ್ಯಾನಾಕಿ, ನೀ ಶೀದ ಸಾದ ಹುಡುಗಿ ಎಲ್ಲ ಶೇಟ್ಯಾನಾಕಿ, ಏ ಮೊಣಕಾಲ ಮಟ್ಟ ಪ್ಯಾಂಟ ಹಾಕೋ ಪ್ಯಾಟ್ಯಾನಾಕಿ, ಮೊಣಕಾಲ ಮಟ್ಟ ಪ್ಯಾಂಟ ಹಾಕೋ ಪ್ಯಾಟ್ಯಾನಾಕಿ.
ಹೊಸ ಜಾನಪದ ಮತ್ತೆ ಇನ್ನೊಂದು ಬಂದದ.
ಯಾವುದು?
ಅದನ್ನ ಚಾಲಿನೊಳಗ ಹಾಡಿ ಹೇಳೋದದ.
ಹಾ.
ಈಗ ಬಾಳೇನೋ ಮಾತಾಡದೆ ಬೇಡ, ಈ ಪದ ಹೆಂಗ ಕೇಳು.
ಹೋಲಿ.
ಪಟ್ಟಣ ಜಗದಾಗ ಆಗ್ಯದ ವಾಯನ, ಲಕ್ಷ್ಮೀ ದೇವಿಯಲ್ಲಿ ಮಾಡ್ಯಾಳ ಸ್ಥಾಪನ. ನಮ್ಮ ಮ್ಯಾಲ ಗುರುವೇನಂತ ಕರುಣ, ನಮ್ಮ ಮ್ಯಾಲ ಗುರುವೇನಂತ ಕರುಣ. ಏ ಕಂದ ಬೋರಮ್ಮನ ಪದಗಳ ಕೇಳಿದರ ತುಳಗ ಮುತ್ತು ರತ್ನ.
ಹಾಲ ಮತನ ಗತಿ ಆಡುವೇಸನ ಅಪ್ಪಲನರ ಮಪಿ ಮಾಡರಿ ಆಡುವ ಇಲ್ಲದೇನು.